ಇವತ್ತು ರೆಡಿ ಆಗಿರ್ಲಿಲ್ಲ, ಅದಕ್ಕೆ ಇವಾಗ ಅಂತ ಹೇಳ್ತೀವಿ, ಹಯಗ್ರೀವ ಅಂತ. ಹಲೋ ಸ್ನೇಹಿತರೆ, welcome back to my channel. ಕಳೆದ ವ್ಲಾಗ್ನ ಕಂಟಿನ್ಯೂಷನ್ ಪಾರ್ಟ್ ಇದು. ಲಕ್ಷ್ಮೀ ಪೂಜೆ, ಸತ್ಯನಾರಾಯಣ ಪೂಜೆ ಇತ್ತು ಅಮ್ಮನ ಮನೆಯಲ್ಲಿ. ಪೂಜೆಯ ವ್ಲಾಗ್ ಎಲ್ಲ ನೀವು ಈಗಾಗ್ಲೇ ನೋಡಿದ್ರಿ, ನಿನ್ನೆ ಅಪ್ಲೋಡ್ ಮಾಡಿದ್ದೆ ಅಲ್ವಾ. ಅದ್ಕೆಗೆ ಅದ್ಕೆ ತವ್ರ ಮನೆಯಿಂದ ಮಡ್ಲಕ್ಕಿ ತಂದಿದ್ರು, ಹಾಗಾಗಿ ಅದ್ಕೆ ತಂಗಿ ಮಡ್ಲಕ್ಕಿ ಕೊಡ್ತಾ ಇದ್ದಾರೆ. ಅದ್ಕೆ ಅಮ್ಮ ಬಂದಿರ್ಲಿಲ್ಲ ಇವತ್ತಿನ ದಿನ, ಹಾಗಾಗಿ ಪೂಜೆ ಎಲ್ಲ ಆಯ್ತು. ಇವಾಗ ಮೊದ್ಲಿಗೆ ಅದ್ಕೆಗೆ ಎಲ್ಲ ಅರಿಶಿನ ಕುಂಕುಮ ಕೊಡ್ತಾ ಇದ್ರು, ನಂತರ ಅದ್ಕೆ ಎಲ್ಲರಿಗೂ ಅರಿಶಿನ ಕುಂಕುಮ ಕೊಡ್ತಾ ಇದ್ರು. ಇಡೀ ಊರಿಗೂನು ಕೂಡ ಹೇಳಿದ್ರು ಅಣ್ಣ ಎಲ್ಲರಿಗೂನು. ಆದ್ರೆ ಮೂರ್ನಾಲ್ಕ್ ಮನೆಯಲ್ಲಿ ಇದ್ದಿದ್ರಿಂದ ಅಮ್ ಒಬ್ಬೊಬ್ರು ಅಂದ್ರೆ ಒಂದೊಂದ್ ಮನೆ ಪೂಜೆ ಮುಗಿಸ್ಕೊಂಡ್ ಬಂದ್ರು, ಒಬ್ಬೊಬ್ರು ಡೈರೆಕ್ಟ್ ಹಾಗೆ ಬಂದಿದ್ರು ಇಲ್ಲಿ. ಈ ತರ ಒಬ್ಬೊಬ್ರಾಗಿ ಬರ್ತಿದ್ರಿಂದ ಮತ್ತೆ ಬಂದವ್ರನ್ನೆಲ್ಲ ನಾನ್ ವ್ಲಾಗ್ ಅಲ್ಲಿ ತೋರ್ಸಿಲ್ಲ, ಎಲ್ಲರೂ ಕೂಡ ವಿಡಿಯೋನಲ್ಲಿ ಬರೋದಕ್ಕೆ ಇಷ್ಟ ಪಡೋದಿಲ್ಲ. ಹಾಗಾಗಿ ಅಂದ್ರೆ ಅನು ಅಂಕಿತನೆಲ್ಲ ನಾನು ಯಾವಾಗ್ಲೂ ಸಾಮಾನ್ಯವಾಗಿ ತೋರಿಸ್ತಾ ಇರ್ತೀನಿ. ನಮ್ಮಮ್ಮ ನಮ್ಮಮ್ಮ ಇವತ್ತು ರೆಡಿ ಆಗಿರ್ಲಿಲ್ಲ, ಸಾಕು ಇದೇ ಸೀರೆ ಅಂತ ಹೀಗೆ ಇದ್ರು. ವಿನೂತಾ ಅಮ್ಮಗೆ ಬ್ಲೌಸ್ ಪೀಸ್ ತಂದಿದ್ಲು, ಕೊಟ್ಟು ಕೈ ಮುಗಿತಾ ಇದ್ಲು. ಅನು ಅಂಕಿತ ನಾಯಿ ಜೊತೆ ಸೆಲ್ಫಿ ತಗೊಳ್ತಾ ಇದ್ರು. ಹಾಗೆ ತುಂಬಾ ಜನ ಕೇಳ್ತಾ ಇದ್ರು, ನಿಮ್ಮ ಅಮ್ಮನ್ ಮನೆ ಯಾವ ಊರು, ಯಾವ ತಾಲೂಕಿಗೆ ಬರ್ತದೆ ಅಂತ. ಅಮ್ಮನ್ ಮನೆ ಅಡಿಕೆ ಕೂಳಿ, ಈ ಹೊನ್ನಾವರ ಟು ಭಟ್ಕಳ್ ಹೋಗೋ ರೂಟ್ ಅಲ್ಲಿ, ಅಂದ್ರೆ ಸ್ವಲ್ಪ ಒಳಗಡೆ ಹೋಗ್ಬೇಕು, ಹಳ್ಳಿ ಆಗ್ತದೆ, ತುಂಬಾ ಜನಕ್ ಗೊತ್ತಿದೆ. ಹೊನ್ನಾವರ ತಾಲೂಕಿಗೆನೆ ಬರ್ತದೆ. ಹೊನ್ನಾವರದಿಂದ ಒನ್ ಅವರ್ ಹೋಗ್ಬೇಕಾಗ್ತದೆ ಅಮ್ಮನ್ ಮನೆಗೆ. ಅದ್ಕೆ ಇವಾಗ ಮೊದ್ಲಿಗೆ ನಮ್ಮಿಬ್ರಿಗೂನು ಕುಂಕುಮ ಕೊಡ್ತಾ ಇದ್ರು, ನಂತರ ಎಲ್ಲರಿಗೂನು ಆ ಇಲ್ಲೇ ಕೂರ್ಸ್ಬಿಟ್ಟು ದೇವ್ರ ಮನೆಯಲ್ಲೇ ಕುಂಕುಮ ಕೊಡ್ತಾ ಇದ್ರು. ನಮ್ ಮನೆಯಲ್ಲಿ ಇದು ಒಂದ್ ರೂಮಿಗೆ ಪೇಂಟ್ ಆಗಿಲ್ಲ. ಲಾಸ್ಟ್ ಅಣ್ಣ ಮದ್ವೆ ಟೈಮ್ ನಲ್ಲಿ ಎಲ್ಲಾನು ವಸ್ತು ಇಲ್ಲೇ ಇಟ್ಟಿದ್ವಿ ನಾವು. ಇನ್ನ ಯಾವತ್ತಾದ್ರೂ ಪೇಂಟ್ ಮಾಡಿದ್ರೆ ಆಯ್ತು ಅಂತ ಸುಮ್ನೆ ಆಗಿದ್ವಿ. ಈ ಬಾರಿ ಲಾಸ್ಟ್ ಮತ್ತೆ ಪೇಂಟ್ ಮಾಡಿಸುವಾಗ್ಲೂನು ಕೂಡ ಪೇಂಟ್ ಕಡಿಮೆ ಬಿತ್ತಂತೆ ಹೇಳ್ತಾ ಇದ್ರು. ಇದು ಒಂದ್ ರೂಮ್ ಹಾಗೆ ಉಳ್ಕೊಂಡ್ಬಿಟ್ಟಿದೆ. ಅದ್ಕೆ ಇವಾಗ ವಿನೂತಗೆ ಕುಂಕುಮ ಕೊಡ್ತಾ ಇದ್ರು, ಹಾಗೆ ಅನು ಅಂಕಿತಾಗೆ. ಇನ್ನ ನಂತರ ಎಲ್ಲ ಬಂದು ಒಬ್ಬೊಬ್ರಾಗಿ ಜಾಯಿನ್ ಆದ್ರು. ಹಾಗೆ ಒಬ್ಬೊಬ್ರಿಗೆ ಕುಂಕುಮ ಕೊಡ್ತಾ ಇದ್ರು. ಒಂದ್ ಕಡೆ ಊಟಕ್ಕೆಲ್ಲ ರೆಡಿ ಮಾಡ್ತಾ ಇದ್ರು, ಊಟಕ್ಕೆಲ್ಲ ರೆಡಿ ಇತ್ತು. ಇನ್ನ ಈ ಬಜ್ಜಿ ಹಪ್ಪಳ ಎಲ್ಲ ಸುಡ್ಬೇಕಲ್ವಾ, ಅದಕ್ಕೆಲ್ಲ ರೆಡಿ ಮಾಡ್ತಾ ಇದ್ರು. ನಮ್ಮನೆಯವರು ವಿಡಿಯೋ ಮಾಡ್ತಾ ಇದ್ರು ಅಂತ ಅನು ಅಂಕಿತ ಇಬ್ರುನು ಮುಖ ಮುಚ್ಕೊಳ್ತಾ ಇದ್ರು ಅದ್ಕೆ ಕುಂಕುಮ ಕೊಡುವಾಗ್ಲೂನು. ಸಾವಿತ್ರಕ್ಕನ ಅಮ್ಮ ಇವ್ರು. ನಂತರ ಸಾವಿತ್ರಕ್ಕೆಲ್ಲ ಬಂದು ಜಾಯಿನ್ ಆದ್ರು. ಇವಾಗ ನಮ್ಮ ರಕ್ಷಾಬಂಧನದ ವಿಡಿಯೋ.
ನಿಲ್ಲ ನಿಲ್ಲ, ಸಾಕು.
ಸಾಂಗ್ ಹಾಕ್ಬೇಕಿತ್ತು ಮಗ ಹೋಗ ಅಣ್ಣ ತಂಗಿಯರ ಸಾಂಗ್ ಹಾಕು. ತೇಜು
ರೀಲ್ಸ್ ಹಾಕಿ. ಸಣ್ಣದಲ್ಲ ಅದು ಅದು.
ರೀಲ್ಸ್ ಮಾಡೋದ್ರ ಫಸ್ಟ್ ನಂಬರ್ ಅವ್ರು ನಮ್ಮ.
ನಿಲ್ಲು ನಿಲ್ಲು ನಿಲ್ಲು. ಆವಡ ಆವಡ.
ಆಯ್ತು, ಕಾಲ್ಗೊಂದು ಕಾಲ್ಗೊಂದು.
ಕಾಲು ಸಂಬಂಧ ಇಲ್ಲ.
ಬಿಡ್ರಿ ಬಿಡ್ರಿ ಬಿಡ್ರಿ.
ಇಬ್ರು ಸೇರಿ ಬಿದ್ದು.
ಆಚೆ ಕಾಲ ಈಚೆ ಕಾಲ ಅಂತ ಹೇಳು.
ಹಾಂ, ಎಳ್ಕೋಬೇಡಿ.
ಬಿದ್ಕಣಿ ಉಕ್ಕುಳ ನೀನು ನೋಡಿ.
ನಾನು ಲಕ್ಷ್ಮೀ ಪೂಜೆ ದಿನನೇ ರಾಖಿ ಕಟ್ಟಿದ್ದೆ. ಮಾರನೇ ದಿನ ರಕ್ಷಾಬಂಧನ ಇತ್ತಲ್ವಾ, ಶನಿವಾರದ ದಿನ. ನಾನು ಆವತ್ತೇ ಬರೋಳಿದ್ದೆ, ಹಾಗಾಗಿ ಆವತ್ತೇ ಅಣ್ಣಗೆ ಆರತಿ ಎಲ್ಲ ಮಾಡಿ ರಾಖಿ ಕಟ್ಟಿದ್ದಾಯ್ತು. ಇವಾಗ ಅತ್ಗೆ ನಮ್ಮ ಮನೆಯವರಿಗೆ ರಾಖಿ ಕಟ್ತಾ ಇದ್ದಾರೆ. ಪ್ರತಿ ವರ್ಷನೂ ಕೂಡ ಅತ್ಗೆ ನಮ್ಮ ಮನೆಯವರಿಗೆ ರಾಖಿ ಕಟ್ತಾರೆ. ನಮ್ ತನ್ವಿಗೆ ಹಶ್ವೆ ಆಗಿತ್ತು. ಏನಾದ್ರೂ ತಿನ್ನು ಅಂದ್ರು ತಿನ್ನೋದಕ್ ರೆಡಿ ಇರ್ಲಿಲ್ಲ, ಅಲ್ಲೇ ಮಲ್ಕೊಂಡಿದ್ಲು. ತಿನ್ಸ್ಬೇಕು ಅವಳಿಗೆ, ತಿನ್ನೋದಿಲ್ಲ ಏನೂನು. ಹಾಗೆ ಅಂಕಿತಾ ಅಲ್ಲಿ ಹಣ್ಣೆಲ್ಲ ಕಟ್ ಮಾಡ್ತಾ ಇದ್ಲು. ಅನು ಬಜ್ಜೆ ಸುಡೋದಕ್ಕೆ ಅಂತ ಬಜ್ಜೆಗೆ ಹಿಟ್ಟನ್ನ ಮಿಕ್ಸ್ ಮಾಡ್ತಾ ಇದ್ಲು, ಮೆಣಸಿನ್ಕಾಯಿ ಬಜ್ಜೆ ಮಾಡೋದಕ್ಕೆ. ಅಂಕಿತಾ ಸತ್ಯನಾರಾಯಣ ಪೂಜೆ ಪ್ರಸಾದನ ಕವರಿಗೆ ಹಾಕ್ತಾ ಇದ್ಲು ಬಂದವರಿಗೆಲ್ಲ ಕೊಡೋದಕ್ಕೆ ಅಂತ. ಅಷ್ಟ್ರಲ್ಲಿ ಸಣ್ಣದಾಗಿ ಮಳೆ ಕೂಡ ಬರ್ತಾ ಇತ್ತು. ಇನ್ನೇನು ಊಟದ ಟೈಮ್ ಆಗಿತ್ತು, ಗಂಟೆ ಒಂದಾಗಿತ್ತು. ಒಂದ್ ಗಂಟೆ ಹೊತ್ತಿಗೆಲ್ಲ ಪೂಜೆ ಮುಗ್ದಿತ್ತು. ಒಂದ್ರಿಂದ ಒಂದು ಕಾಲ್ ಆಗಿತ್ತು ಅಂತ ಅನ್ಕೊಂಡಿದೀನಿ. ಅನು ಇಲ್ಲಿ ಈ ಮೆಣಸಿನ್ಕಾಯಿ ಬಜ್ಜೆನ ಹಿಟ್ಟಲ್ಲಿ ಅದ್ಬಿಟ್ಟು ಬಿಡ್ತಾ ಇದ್ಲು, ಕರಿತಾ ಇದ್ಲು. ಇವತ್ತು ಊಟಕ್ಕೆ ತುಂಬಾ ವೆರೈಟೀಸ್ ಮಾಡಿದ್ರು. ಮೆಣಸಿನ್ಕಾಯಿ ಬಜ್ಜೆ ಇತ್ತು, ಹಪ್ಪಳ ಇತ್ತು, ಉಪ್ಪಿನಕಾಯಿ ಇತ್ತು, ಹಾಗೆ ಮೊಳಕೆ ಕಾಳು ಸಾರಿತ್ತು. ಹೆಸರು ಕಾಳನ್ನ ಮೊಳಕೆ ತರಿಸ್ಬಿಟ್ಟು ಸಾರ್ ಮಾಡಿದ್ರು. ಮಿಕ್ಸ್ ವೆಜಿಟೇಬಲ್ ಸಾರ್ ಮಾಡಿದ್ರು. ಇನ್ನ ನಮ್ ಕಡೆ ಕಡ್ಲೆ ಮಡ್ಡಿ ಅಂತ ಹೇಳ್ತೀವಿ, ಹಯಗ್ರೀವ ಅಂತಾನು ಕೂಡ ಹೇಳ್ತಾರೆ ತುಂಬಾ ಜನ, ಅದನ್ನ ಮಾಡಿದ್ರು. ಶೀರಾ ಮಾಡಿದ್ರು, ರವಾ ಕಡ್ಲೆಬೇಳೆ ಪಾಯಸ ಮಾಡಿದ್ರು. ತುಂಬಾ ವೆರೈಟೀಸ್ ಇತ್ತು. ಹಾಗೆ ಅಡ್ಗೆ ಮಾತ್ರ ತುಂಬಾ ಟೇಸ್ಟಿಯಾಗಿ ಆಗಿತ್ತು. ನಾನು ಊಟಕ್ಕೆ ಕೂತಾಗ್ಲೂ ಹೇಳ್ತಾ ಇದ್ದೆ, ಹ್ಮ್ ವಿನೂತನ್ ಹತ್ರ ಎಲ್ಲ ಅಡ್ಗೆ ಮಾತ್ರ ತುಂಬಾ ರುಚಿಯಾಗಿದೆ ಅಂತ. ಬಜ್ಜೆ ಕೂಡ ಕರ್ದಿದ್ದಾಯ್ತು ಒಂದ್ ರೌಂಡು.
ಹೊಸ ಇನ್ವೆನ್ಷನ್ ಇಲ್ಲ, ರಿಯಲ್ ಆಗಿ ಹೇಳ್ತಿರೋದು. ಕೊಂಡು ಇದೆ ಕಾಣಿಸ್ತಾ?
ಅಣ್ಣ ದೇವ್ರಿಗೆ ಎಡೆ ಇಡ್ತಾ ಇದ್ರು. ನಮ್ಮ ಮನೆಯಲ್ಲಿ ಮೊದ್ಲಿಗೆ ನಾವು ದೇವ್ರಿಗೆ ಬಡಿಸ್ತೀವಿ ಏನೇ ಒಂದು ಕಾರ್ಯಕ್ರಮ ಆದ್ರೂನು. ನಂತರ ಹಸುಗೆ ಒಂದು ಎಲೆನ ಕೊಟ್ಬಿಟ್ಟು ಬರ್ತೀವಿ ಊಟನ. ನಂತರ ನಾವು ಊಟ ಮಾಡುವಂತದ್ದು. ಅಣ್ಣ ಇಲ್ಲಿ ದೇವ್ರಿಗೆ ಬಡಿಸ್ತಾ ಇದ್ರು. ಮೊದ್ಲಿಗೆ ಒಂದ್ ರೌಂಡ್ ಹೊರಗಡೆ ಬಡಿಸಿದ್ವಿ, ತುಂಬಾ ಜನ ಇದ್ರು ಅಂತ. ನಮ್ಮ ಊರಿಂದಾನು ಕೂಡ ಅಕ್ಕಪಕ್ಕದ ಮನೆಯವರೆಲ್ಲ ತುಂಬಾ ಜನ ಇದ್ರು ಅಂತ ಒಂದ್ ರೌಂಡ್ ಹೊರಗಡೆ ಬಡಿಸಿದ್ವಿ. ನಮ್ದೆಲ್ಲರದು ಊಟ ಆಗಿತ್ತು. ಊಟ ಆಗುವಾಗ ವಿಡಿಯೋ ಮಾಡಿಲ್ಲ, ನಾವೆಲ್ಲ ಬಡ್ಸೋದ್ರಲ್ಲೇ ಬ್ಯುಸಿ ಆಗಿದ್ವಿ. ಹಾಗಾಗಿ ನಾವ್ ಮೂರೇ ಜನ ಉಳ್ಕೊಂಡಿದ್ರು. ಆ ನಮ್ಮಕ್ಕ ಅನು, ಅಂಕಿತಾ, ಹಾಗೇನೆ ನನ್ನ ಅತ್ಗೆ. ಅತ್ಗೆದು ಊಟ ಆಗಿರ್ಲಿಲ್ಲ. ನಂತರ ತನ್ವಿದು ಕೂಡ ಊಟ ಆಗಿರ್ಲಿಲ್ಲ, ತನ್ವಿ ಮಲ್ಕೊಂಡಿದ್ಲು. ನಾನು ಮೊದ್ಲಿಗೆ ಊಟ ಆದ ನಂತರ ಸ್ವಲ್ಪ ಲೋಟ ಎಲ್ಲ ತೊಳ್ಕೊಂಡ್ ಬಂದೆ. ನಂತರ ತನ್ವಿಗೆ ಏಳ್ಸ್ಬಿಟ್ಟು ತನ್ವಿಗೆ ನಾನು ಊಟ ಕೂಡ ಮಾಡಿಸ್ದೆ. ನಾನು ಊಟ ಮಾಡ್ಸೋ ಕ್ಲಿಪ್ಪಿಂಗ್ ಅನ್ನ ತಗೊಳ್ಳೇ ಇಲ್ಲ, ಮರ್ತೋಗ್ಬಿಟ್ಟೆ. ನಮ್ಮಮ್ಮ ಜಾಸ್ತಿ ವಿಡಿಯೋನಲ್ಲಿ ಇಲ್ಲ, ಬಂದವ್ರ ಹತ್ರ ಎಲ್ಲ ಮಾತಾಡ್ತಾ ಇದ್ರು. ಇವಾಗ ನಾಯಿ ಮರಿಗೆ ಊಟ ತಗೊಂಡ್ ಹೋಗ್ತಾ ಇದ್ದಾರೆ. ನಾಯಿ ಮರಿಗೆ ಊಟ ಹಾಕಿಲ್ವಂತೆ. ನನ್ಗೇನ್ ಅನ್ಸ್ತದೆ ಅಂತಂದ್ರೆ, ಈ ನಾಯಿ ಮರಿ ನೋಡಿದ್ರೆ ಇನ್ನ ಅದ್ ಹೈಟ್ ಆಗೋದಿಲ್ಲ, ದಪ್ಪ ಆಗ್ಬಹುದು ಅಂತ ಅನ್ಸ್ತದೆ. ಅಂದ್ರೆ ಅದು ಊರ್ ನಾಯಿ ಅಲ್ಲ ಅಲ್ವಾ, ಹಾಗಾಗಿ ತುಂಬಾ ಚುರುಕಿದೆ ಆ ನಾಯಿ ಮರಿ ಮಾತ್ರ. ಹಾಗೆ ಎಲ್ಲಾರು ಊಟ ಮುಗಿಸಿ ಕುಂತಿದ್ರು. ನನ್ನ ಅಕ್ಕ ಟೀ ಮಾಡೋದಕ್ಕೇನೋ ಹೋಗಿದ್ರು. ತನ್ವಿದು ಕೂಡ ಊಟ ಎಲ್ಲ ಆಯ್ತು. ಟೀ ಎಲ್ಲ ಕುಡ್ದು ಇವಾಗ ಮನೆಗ್ ಹೊರಡೋ ಟೈಮ್. ಅದ್ಕೆ ಸ್ವಲ್ಪ ಸಾರೆಲ್ಲ ಕೊಟ್ಟಿದ್ರು. ಹ್ಮ್ ಅಂದ್ರೆ ಸಾರು, ಇನ್ನ ಈ ಮೊಳಕೆ ಕಾಳಿನ ಸಾರೆಲ್ಲ ಕೊಟ್ಟಿದ್ರು. ಮತ್ತೆ ಸಂಜೆ ಹೋಗಿ ಅಡ್ಗೆ ಮಾಡ್ಬೇಕು ಅಂತ ಪಾರ್ಸೆಲ್ ಎಲ್ಲ ತಗೊಂಡಿದ್ದಾಯ್ತು. ಇವಾಗ ಮನೆಗ್ ಹೊರಡೋ ಟೈಮ್. ಸಾವಿತ್ರಕ್ಕ ಇವಾಗ ಬಂದು ಜಾಯಿನ್ ಆಗಿದ್ರು. ನಾನು ಲಾಸ್ಟ್ ಟೈಮ್ ಅವ್ರ ಮನೆ ಮದ್ವೆ ಸತ್ಯನಾರಾಯಣ ಪೂಜೆಗೆ ಹೋಗಿದ್ದಲ್ವಾ, ಮದ್ವೆಗ್ ಹೋಗೋದಕ್ಕಾಗಿರ್ಲಿಲ್ಲ ಅಂತ ಅವಾಗ ನಾನು ವಿಡಿಯೋ ಕೂಡ ಮಾಡ್ಕೊಂಡಿದ್ದೆ ಚಿಕ್ಕ ಕ್ಲಿಪ್ಪಿಂಗ್ ಅನ್ನ. ಈ ಬಾರಿ ಅತ್ಗೆ ಇರ್ಲಿಲ್ಲ, ಪಕ್ಕದ ಮನೆ ಅತ್ಗೆ ಅಂದಿರ್ ಯಾರು ಇರ್ಲಿಲ್ಲ. ಅವರೆಲ್ಲ ಸ್ವಲ್ಪ ಅವ್ರ ರಿಲೇಷನ್ ಮನೆಗ್ ಹೋಗಿದ್ರಂತೆ. ನಾವು ಇಲ್ಲಿ ತೋಟದ ಹತ್ರ ಬಂದಾಗ ನನ್ ಚಿಕ್ಕಪ್ಪ ಚಿಕ್ಕಮ್ಮ ಬರ್ತಾ ಇದ್ರು. ಅವ್ರಿಗೆ ಸ್ವಲ್ಪ ಲೇಟ್ ಆಯ್ತು. ಎಲ್ಲರೂ ಹೇಳ್ತಾ ಇದ್ರು ಉಳೀರಿ ಉಳೀರಿ ಅಂತ. ಅಣ್ಣ ಹೇಳ್ತಾ ಇದ್ರು ಉಳೀರಿ, ನಾಳೆ ಹೋಗುವಂತೆ ಅಂತ. ನಾನು ಇನ್ನ ಒಂದಿನ ಬರ್ತೀನಿ, ನಾಳೆ ನೂಲ್ ಹುಣ್ಣಿಮೆ ಇದೆ, ನಮ್ಮ ಮನೆಯಲ್ಲಿ ಜನ್ವಾರ ಹಾಕುವಂತಹ ಪದ್ಧತಿ ಇದೆ, ಹಾಗಾಗಿ ಇನ್ನ ಒಂದಿನ ಬರ್ತೀನಿ ಅಂತ ಹೇಳ್ದೆ. ಎಲ್ಲರೂ ಇಲ್ಲೇ ಇದ್ರು, ನಾವು ಮಾತ್ರ ಮೊದ್ಲಿಗೆ ಹೊರಟ್ವಿ. ನಂತರ ನಮ್ ಚಿಕ್ಕಪ್ಪ ಚಿಕ್ಕಮ್ಮ ಕೂಡ ಬರ್ತಾ ಇದ್ರು. ನಾವ್ ಅಷ್ಟ್ರಲ್ಲಿ ಹೊರಟ್ ಬಿಟ್ಟಿದ್ವಿ, ತೋಟ ಇಳಿತಾ ಇದ್ವಿ, ಅಷ್ಟ್ರಲ್ಲಿ ಬಂದ್ರು. ಇನ್ನ ಒಂದಿನ ಉಳಿಯೋದಕ್ ಬರುವ, ಇನ್ನ ರಜೆನಲ್ಲಿ ಅಂತ ನಾನು ಅಕ್ಕ ಇಬ್ರುನು ಆ ಮಾತಾಡ್ಕೊಂಡು ಹೋಗ್ತಾ ಇದೀವಿ. ಹಳ್ಳಿ ಜೀವನ ಏನೋ ಒಂಥರ ಚಂದ ಸ್ನೇಹಿತರೆ. ನಮ್ದೇ ಆದಂತಹ ತೋಟ ಇವೆಲ್ಲ ಇರ್ತದಲ್ವಾ, ಓಡಾಡ್ಕೊಂಡು ಆರಾಮಾಗಿ ಇರ್ಬಹುದು. ಏನೋ ಒಂಥರ ಖುಷಿ ನನ್ಗೆ ಅಮ್ಮನ್ ಮನೆಗ್ ಹೋದಾಗೆಲ್ಲಾನು. ಎಷ್ಟೇ ಮನ್ಸಿಗ್ ಬೇಜಾರು ನೋವು ಇದ್ರುನು ಕೂಡ.
ಇಲ್ಲಿ ಹೋಗ್ತಾ ಇದ್ದಾಗ್ಲೇ ಎಲ್ಲಾನು ಕೂಡ ಮರ್ತು ಹೋಗ್ತಿದೆ ನನ್ಗಂತೂನು. ಮೈಂಡ್ ಫ್ರೆಶ್ ಆಗ್ತದೆ ಒಂದ್ ಸ್ವಲ್ಪ ದಿನ, ನನ್ಗೆ ವಿಡಿಯೋ ಮಾಡುವಂತಹ ಉತ್ಸಾಹ ಇರ್ತದೆ. ಇಲ್ಲಿ ಹೋಗ್ ಬಂದ ನಂತರ ಏನೋ ಒಂಥರ ಖುಷಿ, ಸ್ವಲ್ಪ ದಿನ ಹಾಗೆ ಇರ್ತದೆ ಮನ್ಸಿಗೆ. ಇವೆಲ್ಲ ಪಕ್ಕದ ಮನೆಯವ್ರ ತೋಟ. ಈ ಬಾರಿ ಕಾರು ಇಲ್ಲೇ ತಂದಿದ್ವಿ ನಾವು, ಇಲ್ಲೇ ಪಕ್ಕದ ಮನೆ ಹತ್ರ ಇಟ್ಬಿಟ್ಟು ಹೋಗಿದ್ವಿ. ಈ ಕುರ್ತಾನ ನಾನು ಖುಷಿ ಸೆಲೆಕ್ಷನ್ ಅಲ್ಲಿ ತಗೊಂಡಿದ್ದೆ ಅಲ್ವಾ, ಅದೇ ಕುರ್ತಾ ನಾನು ಇನ್ನ ಕೂಡ ಹಾಕಿರ್ಲಿಲ್ಲ ಈ ಕುರ್ತಾನ, ಇವತ್ತೇ ಹಾಕೊಂಡಿರುವಂತದ್ದು. ತುಂಬಾ ಚೆನ್ನಾಗಿದೆ ಕಾಟನ್ ಕುರ್ತಾ ಇದ್ ಬಂದು. ಕಾರ್ ಹತ್ಕೊಂಡು ಸ್ವಲ್ಪ ದೂರ ಬಂದಿದ್ವಿ, ಇಲ್ಲೆಲ್ಲ ರಸ್ತೆ ಹಾಳಾಗಿದೆ ಅಂತ ನಾವು ಸ್ವಲ್ಪ ಇಳ್ಕೊಂಡ್ವಿ. ಯಾಕೆ ಇಳ್ಕೊಂಡ್ವಿ ಅಂತಂದ್ರೆ ನಾವು ಕೂತಾಗ ಕಾರು ಸ್ವಲ್ಪ ಅಂದ್ರೆ ವೇಟಿಗೆ ತಗ್ತದಲ್ವಾ, ಹಾಗಾಗಿ ನಾವ್ ಇಳ್ಕೊಂಡಿರುವಂತದ್ದು. ಹ್ಮ್ ಮತ್ತೆ ಒಂಥರ ಭಯ ಅಂತ ಅನ್ಸ್ತದೆ ಕಾರಲ್ಲಿ ಬರುವಾಗ್ಲೂನು. ಪ್ರತಿದಿನ ಓಡಾಡೋರಿಗೆ ಅಂದ್ರೆ ಎಷ್ಟ್ ಭಯ ಇರ್ತದಲ್ವಾ ಈ ಟೂ ವೀಲರ್ ಅಲ್ಲಿ.
ಯಪ್ಪ, ಇದು ಎಂತ ರೋಡು!
ಬರೀ ಕೊಲ್ಲೆ ಬಿದ್ದಿದೆ ಮೊನ್ನೆಲ್ಲ ಒಟ್ಟು ತಕೊಂಡು ಹೋಗೋದ್ಯಾ ಕೊಲ್ಲು ಒಂದಾದೆ.
ಹೌದು ರೀ, ಅಲ್ಲೆಂತ ಬೆಂಕಿ ಬಂದಿತ್ತು?
ಟೈಯರು
ಸ್ಕಿಡ್ ಆಯ್ತು. ಹ್ಮ್
ದೇವ್ರೆ, ಮತ್ತೆ ತಗ್ಗಲ್ಲ ಒಂದು
ಅವ್ನ ಗಾಡಿ ತಗ್ಗಲ್ವೇ, ಅವನ ಗಾಡಿ ಹೈಟ್ ಅದು
ಹೌದು, ಹೈಟ್ ಅಂತದು ಇದೇ ತಗ್ಗ.
ಹೈಟದಿಯಾ.
ಆಗುದಿಲ್ಲ. ಈ ಗಾಡಿ ರಾಶಿ ತಗ್ಗದು.
ಹ್ಮ್
ನಾ ತಕೊಂಬಕಾರೆ ವಿಚಾರ ಮಾಡಿದ್ದೆ, ತಗ್ಗದೆ ಎಂತ ಮಾಡುದಿಲ್ಲ, ಹೋಗಕ್ಕಾಗುದಿಲ್ಲ ಅಂತ.
ಹ್ಮ್
ಇವಾಗ ಸೀದಾ ಹೊನ್ನಾವರಕ್ಕೇನೆ, ಮತ್ತೆ ಎಲ್ಲೂ ಕೂಡ ಸ್ಟಾಪ್ ಇಲ್ಲ. ಸ್ವಲ್ಪಕ್ ಮಾತ್ರ ರಸ್ತೆ ಸರಿಯಾಗಿಲ್ಲ, ಅಷ್ಟಕ್ಕೆ ರಸ್ತೆ ಮಾಡ್ಬಿಟ್ರೆ ಅಮ್ಮನ್ ಮನೆಗ್ ಹೋಗಿ ಬರೋದು ಈಸಿನೇ. ಇಲ್ಲಿ ರಸ್ತೆ ಮಧ್ಯದಲ್ಲಿ ಹಾವು ಕೂಡ ಇತ್ತು, ಹಾಗಾಗಿ ಇಲ್ಲಿ ಗಾಡಿನ ಸ್ವಲ್ಪ ಸ್ಲೋ ಮಾಡಿದ್ರು. ಈ ಕಾಡು ಬೆಟ್ಟ ಎಲ್ಲ ಇದ್ದಲ್ಲಿ ಸಾಮಾನ್ಯವಾಗಿ ಹಾವು ಕಾಡು ಪ್ರಾಣಿಗಳೆಲ್ಲ ಸಿಕ್ಕೇ ಸಿಗ್ತದೆ. ನಮ್ಗೆ ಅಮ್ಮನ್ ಮನೆಗೆ ಹೋಗಿ ಮನೆಗೆ ತಲುಪುವರೆಗುನು ಎಲ್ಲೂ ಮಳೆ ಸಿಗ್ಲಿಲ್ಲ. ತುಂಬಾ ಜೋರಾಗಿ ಮಳೆ ಎಲ್ಲೂ ಕೂಡ ಬಂದಿಲ್ಲ, ಅದು ಒಂದ್ ಖುಷಿ. ಫುಲ್ ಮೋಡದ ವಾತಾವರಣ ಆಗಿತ್ತು, ಆದ್ರೆ ಮಳೆ ಮಾತ್ರ ಬಂದಿಲ್ಲ. ಇವಾಗ ನಾವು ಈ ಹೊನ್ನಾವರ ಈ ಹೈವೇ ಇದೆ ಅಲ್ವಾ, ಮೇನ್ ರೂಟಿಗೆ ಬಂದ್ವಿ. ಅಕ್ಕಗೆ ಇವಾಗ ನಾವು ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡ್ಬೇಕು. ಅಕ್ಕ ಬಸ್ ಹತ್ಕೊಂಡು ಅವ್ರ ಊರಿಗೆ ಹೋಗ್ತಾರೆ, ಗೇರ್ಸೊಪ್ಪ ಬಸ್ಸಿಗೆ ಹೋಗ್ತಾರೆ. ಅಕ್ಕನ ಮನೆ ಚರ್ಚ್ ಕ್ರಾಸು. ಹೊನ್ನಾವರದಿಂದ ಒಂದು ಮುಕ್ಕಾಲ್ ಗಂಟೆ ಬೇಕು ಅಂತ ಅನ್ಕೊಂಡಿದೀನಿ ಬಸ್ಸಲ್ಲಿ ಹೋಗೋದಕ್ಕೆ. ಕಾರಲ್ಲಿ ಹೋಗೋದಕ್ಕೂ ಅಷ್ಟೇ ಬೇಕೋ ಗೊತ್ತಿಲ್ಲ, ಹಾಫ್ ಅನ್ ಅವರ್ ಅಂತೂ ಬೇಕು ಅಂತ ಅನ್ಕೊಂಡಿದೀನಿ.
ಬರುದು ಯಾವಾಗ ಮತ್ತೆ?
ನಾನು
ಈಗ ರಜೆ.
ರಜೆ.
ಶರಾವತಿ ಬ್ರಿಡ್ಜ್ ಇದ್ ಬಂದು ಅಕ್ಕಗೆ ಬಸ್ ಸ್ಟ್ಯಾಂಡ್ ಅಲ್ಲಿ ಬಿಟ್ಟಿದ್ದಾಯ್ತು. ಇಷ್ಟೊತ್ತು ಮಾತಾಡ್ಕೊಂಡು ಬಂದ್ವಿ ಅಲ್ವಾ, ಅಕ್ಕ ಹೋದ್ ನಂತರ ಒಂಥರ ಬೇಜಾರಂತ ಅನ್ಸ್ತಾ ಇತ್ತು ನನ್ಗೆ. ಆ, ಎಲ್ಲರೂ ಅವ್ರವ್ರ ಮನೆಗ್ ಹೋಗ್ಲೇಬೇಕಲ್ವಾ ಸ್ನೇಹಿತರೆ, ಈ ತರ ಎಷ್ಟ್ ದಿನ ಇದ್ರುನು. ಹಾಗೆ ರ- ನಾನಿಲ್ಲಿ ಅಯ್ಯಂಗಾರ್ ಬೇಕ್ರಿಗೆ ಬಂದಿದ್ದೆ. ಇವಾಗ ಹೆಸರು ಚೇಂಜ್ ಮಾಡ್ಬಿಟ್ಟಿದ್ದಾರೆ, ಕೇಕ್ ಬೇಕಂತ ಮಾಡ್ಬಿಟ್ಟಿದ್ದಾರೆ. ಇಲ್ಲಿ ಸ್ವಲ್ಪ ಸ್ವೀಟ್ ಬೇಕಿತ್ತು, ನಾಳೆ ರಕ್ಷಾಬಂಧನ ಇರೋದ್ರಿಂದ ಸ್ವಲ್ಪ ಸ್ವೀಟ್ ತಗೊಳ್ಬೇಕು, ಪಾಪುಗೂ ಸ್ವಲ್ಪ ಸ್ನಾಕ್ಸ್ ತಗೊಳ್ಬೇಕು ಅಂತ ಬಂದಿದ್ದೆ.
ರೀ ಹ್ಮ್ ಒಂದ್ ಸೈಕಲ್ಲು, ಒಂದ್ ಲಾಲಿಪಾಪು, ಮತ್ತೆ ಇದು ಒಂದು. ಅಕ್ಕಂಗ್ ಬಸ್ ಸ್ಟ್ಯಾಂಡ್ ಅಲ್ಲಿ ಬಿಟ್ಟಾಯ್ತು. ನಾವೀಗ ಮನೆ ಕಡೆ ಅಲ್ಲ ರೀ?
ಹಾಂ.
ಗಾಯತ್ರಿ ಗಾಯತ್ರಿ ಮನೆಗೆ ಹೋಗ್ತದೆ ಪಾಪ ನೋಡ್ಲಿ.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ರಕ್ಷಾಬಂಧನ್ ವ್ಲಾಗ್ ಅನ್ನ ಹಾಕ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.